ಬರ್ರಿಯಪ್ಪ.
ಆಟ ಆಟ ಆಟ, ಒಂದೇ ಒಂದು ಆಟ ನಮ್ದು ದೊಂಬರಾಟ.
ಹೌದ್ರಿಯಪ್ಪ.
ಇಲ್ಲಿ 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 ಇಲ್ಲಿ. ನಮಸ್ಕಾರ ರೀ ಭಾಗವತ್ರ.
ನಮಸ್ಕಾರ.
ಪರಿಚಯ ಆಯ್ತಾ?
ಯಾರು?
ಡಂಬರ ಚೆನ್ನ ಅಂತ ಹೇಳಿದ್ರು ನಾನು.
ಓ.
ಹೌದೌದು.
ಹ್ಮ್.
ಇವ ನನ್ನ ಮಗ ಸಂತು.
ಹೌದಾ?
ಹೌದೌದು. ಊರೂರು ತಿರುಗುದು, ದೊಂಬರಾಟ ಮಾಡುವುದು ನಮ್ಮ ಕಾಯಕ ಸ್ವಾಮಿ.
ಹೇಗುಂಟು?
ಹಾ, ಒಳ್ಳೆ, ಏನ್ ತೊಂದ್ರೆ ಇಲ್ಲ.
ಸರಿ, ಅಡ್ಡಿಲ್ವಾ?
ಈ ವರ್ಷ ಆಟದ ಮಟ್ಟಿಗೆ ಯಾವ ಸಮಸ್ಯೆಯೂ ಇಲ್ಲ.
ಓ.
ಒಳ್ಳೆ ಆಟ ಉಂಟು.
ನಿಮ್ಮನ್ನು ಕೇಳ್ಕೊಂಡು ಯಾರಾದರೂ ಸಂಯೋಜನೆ ಮಾಡ್ತಾರಾ, ನೀವೇ ಹೋಗಿ ಹಾಕುದಾ?
ಅಲ್ಲ, ನಮ್ಮ ಅನುಕೂಲ.
ಹ್ಞೂ.
ನಮ್ಗೆ ಹೇಗೆ ಅನುಕೂಲ ಆಗ್ತದೆ ಹಾಗೆ. ಯಾಕೆ ನಮ್ಮ ಆಟ ಒಳ್ಳೇದುಂಟು?
ಹಾಂ.
ಅದಕ್ಕೆ ನೀವೇ ಕಾರಣ.
ನಾನು ದೊಂಬರಾಟದ ಹೇಳುದು ನಿಮಗೆ.
ನಿಮ್ಮಂತ ಹಿರಿಯರ ಆಶೀರ್ವಾದ ನಮ್ಮಂತವರ ಮೇಲೆ ಇರುವ ಕಾರಣವೇ ನಮ್ಮ ಆಟ ಒಳ್ಳೇದಾಗ್ತಾ ಉಂಟು ಸ್ವಾಮಿ.
ಹಾಂ. ನಾನು ಇವತ್ತು ಸಿಕ್ಕಿದ್ದಲ್ಲ.
ಆ?
ನಾನು ಇವತ್ತು ಸಿಕ್ಕಿದ್ದಲ್ಲ.
ನಿಮ್ಮಂತ ಅಂದ್ರೆ ನೀವು ಬೇರೆ ಬೇರೆ ಊರಿನಲ್ಲಿ ನಿಮ್ಮಂತ ಒಳ್ಳೆಯವರು ನಮ್ಮ ಮೇಲೆ ಆಶೀರ್ವಾದ ಮಾಡದ ಕಾರಣವೇ ನಮ್ಮ ಆಟ ಒಳ್ಳೆ ಆಗ್ತಾ ಉಂಟು.
ಸುಮಾರು ಪ್ರಾಯ ಆಯ್ತಲ್ಲ ನಿಂಗೆ?
ಹೌದೌದು, ಇದು ಪ್ರಾಯ ಅಂತಲ್ಲ.
ಹ್ಞೂ. ಮತ್ತೆ?
ಇದು ಬಿಸಿಲಿಗೆ ತಿರುಗಿ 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 ಮಂಡಿ ಬಿಳಿ ಆಯ್ತು.
ಹೌದಾ?
ದೊಂಬರಾಟ ನಾವು ಬಿಸಿಲಲ್ಲಿ ಹೌದೌದು.
ಬಿಸಿಲಿಗೆ ಬಿಸಿಲಿಗೆ ಒಣಗಿ.
ಇವ ಯಾರು?
ಇವ ಸಂತು ಅಂತ.
ಅಲ್ಲ, ನಿಮ್ಗೇನಾಗಬೇಕು?
ಇವ ನನ್ನ ದೊಡ್ಡಪ್ಪನ ಮಗ.
ಹಾಂ.
ಹೌದೌದೌದು.
ಹ್ಞೂ.
ಕೇವಲ ನಿಮ್ಮ ಆಶೀರ್ವಾದ ಮಾತ್ರ ಅಲ್ಲ.
ಚುರುಕಿದ್ನಾ?
ಭಯಂಕರ ಚುರುಕು, ಹೇಳುದಲ್ಲ.
ಎಂತೆಲ್ಲ ಮಾಡ್ತಾ?
ಹೇಳುದೊಂದು ಬಿಟ್ಟು ಮತ್ತೆಲ್ಲ ಮಾಡ್ತಾ.
ಹಾಂ ಹಾಂ.
ಚುರುಕಂದ್ರೆ ಆರು ನಮೂನಿ ಚುರುಕ.
ಅದು ಗೊತ್ತಾಯ್ತು.
ಹೌದು ಭಾಗವತ್ರೆ.
ಹೇಳುದೊಂದೊಂದು ಬಿಟ್ಟು ಮತ್ತೆಲ್ಲ ಮಾಡ್ತಾ ಅಂದ್ರೆ.
ಮತ್ತೆಲ್ಲ. ಹೌದು ಸ್ವಾಮಿ, ಕೇವಲ ನಿಮ್ಮ ಆಶೀರ್ವಾದ ಮಾತ್ರ ಅಲ್ಲ, ನಮ್ಮಂತ ಕಲಾವಿದರ ಮೇಲೆ ಸೇರಿರುವಂತ ಸಾವಿರಾರು ಮಂದಿ ಕಲಾಭಿಮಾನಿಗಳ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಯಾವ ಕಾರಣಕ್ಕೂ ನಮ್ಮ ಆಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ.
ಹ್ಞೂ. ಹ್ಞೂ. ಹಾಂ ಹಾಂ.
ಹೌದೌದು. ನೋಡಿ, ಈಗ ಜನ ಬಂದ್ರು ನೋಡಿ, ಎಲ್ಲ ಬಂದ್ರ ಮೇಲೆ
ಅಲ್ಲ, ಆಟ ಎಲ್ಲ ನಮಗೆಲ್ಲ ನೋಡ್ಲಿಕ್ಕೆ ಅವಕಾಶ ಉಂಟಾ ಬಾಯಲ್ಲಿ?
ಆಟ ನೋಡ್ಲಿಕ್ಕೆ ಬಂದ.
ಎಲ್ಲರಿಗೂ ನೋಡ್ಲಿಕ್ಕೆ ಅವಕಾಶ ಉಂಟು.
ಹ್ಞೂ.
ಅಲ್ಲ, ಆ ಕಡೆ ಯಾರೋ ಬಂದಾಗ ಉಂಟಲ್ಲ ನೋಡು, ಅವ್ರ ನಂತರ ಆಟ ಪ್ರಾರಂಭ ಮಾಡ್ತಾರೆ.
ಹಾಂ.
ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ. ನಮಸ್ಕಾರ.
ಅದೇ ನಿಮ್ದೆಂತ ಡಂಬರಾಟ ಅಲ್ವಾ?
ಹೌದೌದು, ಬನ್ನಿ, ನೀವು ಕೂತ್ಕೊಳ್ಳಿ, ಪ್ರಾರಂಭಿಸ್ತೇವೆ.
ನೋಡುವ ನೋಡುವ ಅಂತ.
ಇಲ್ಲಿ ಕೂತ್ಕೊಳ್ಳಿ.
ಎಲ್ಲಿ ಎದುರು ಕುತ್ಕೊಳ್ಬೇಕಾ?
ನೀವು ಇಲ್ಲಿ ಮೇಲೆ ಕೂತ್ಕೊಳ್ಳಿ, ನಾವು ಆಟ ಪ್ರಾರಂಭ ಮಾಡ್ತೇವೆ. ನಮ್ಮ ದೊಂಬರಾಟ ಆಗಲ್ಲ, ಅದ್ ನಾವು ಮಾಡೋದು, ನೀವು ಸರಿ ಕೂತ್ಕೊಳ್ಳಿ. ಹೌದೌದು, ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಆಟ ಉಂಟು.
ಹ್ಞೂ.
ಮೊದಲಿಗೆ ಹಗ್ಗ ಎಲ್ಲ ಉಂಟಪ್ಪ?
ಓಯ್, ನೀವು ಕಾಣಿಕೆ ಡಬ್ಬಿ ತರಲಿಲ್ವಾ?
ಹಗ್ಗ ಕಾಣಿಕೆ ಡಬ್ಬಿ ಉಂಟಲ್ಲ.
ಅದು ಹಾಂ,
ಹರಿವಾಣ ಎಂತ ಇಲ್ವಾ?
ಕಾಣಿಕೆ ಡಬ್ಬಿ.
ಅದನ್ನೊಂದು ಮುಂದೆ ಇಡಿ, ಮುಂದೆ ಇಡಿ.
ಬೇಡ. ಅಲ್ಲ, ಹರಿವಾಣ ನಾನೇ ಇಲ್ಲೇ ಇರ್ತೇನೆ, ನಾನೇ
ಅಣ್ಣ, ದೊಂಬರಾಟ ಅವರದ್ದು, ನೀವು ನೋಡ್ಲಿಕ್ಕೆ ಬಂದದ್ದು.
ಆಯ್ತಾಯ್ತು. ಅಲ್ಲ,
ನಾನೊಬ್ಬನೇ ಅಲ್ಲ ನೋಡ್ಲಿಕ್ಕೆ ಸಾವಿರಾರು ಜನ ಬಂದಿದ್ದೀರಿ.
ಇವ ದೊಂಬರಾಟ ಮಾಡ್ತಾ ಅಷ್ಟೊಳಗೆ ನಾ ಕೆಳಗೆ ಹೋಗಿ ಒಟ್ಟು ಮಾಡ್ಕೊ ಬರ್ತೇನೆ.
ಹಾಂ. ಅದು ಎಲ್ಲಿಂದ ತಗೊಂಡ್ ಬಂದ ಮಗ?
ನೀವು ನೋಡ್ತೇವ್ರಿ, ನಾವು ಒಟ್ಟು ಮಾಡ್ಕೊ ಬರ್ತೇವೆ.
ಅಲ್ಲ,
ಆಯ್ತು, ಯಾರಾದ್ರೂ ಈ ದೊಂಬರಾಟ ನೋಡಿ ಸಂತೋಷ ಆದ್ರೆ ಕಾಣಿಕೆ ಹಾಕೋರು ಇಲ್ಲಿ ಬಂದು ಹಾಕ್ಬೋದು. ಬನ್ನಿ ಅಣ್ಣ, ಹಾಕಿ.
ಎಂತ ಮರಿ, ಎಲ್ಲ ನಾ ಹೇಳಿರ್ಬೇಕಲ್ಲ.
ಅವ್ರು ನೋಡ್ಲಿಕ್ಕೆ ಮುಂಚೆ ಕೈ ಹಾಕ್ತಿದ್ರು.
ನೀವು ಆಟ ಶುರು ಮಾಡಿ, ಅಲ್ಲಿ
ಅಲ್ಲ, ತಡಿ ತಡಿ, ಅವರೊಂದು ಹಾಕೊಳ್ಳಿ. ಹಾಕಿ.
ಹಾಂ ಹಾಂ.
ಇವ ಹಾಕದೆ ಅಂತ
ಆಯ್ತು, ನಿಂಗಾದಾಗೆ
ನೀವು ಶುರು ಮಾಡಿ.
ಆಯ್ತು, ಹಗ್ಗ ಎಲ್ಲ ಉಂಟಾ?
ಈಗ
ಆಗ್ಲಿ, ಶಬ್ದ ಬರ್ಕ.
ಈಗ ಮೊದಲ ಆಟ ನಮ್ಮ ಸಂತು ಹಗ್ಗದ ಮೇಲೆ ನಡೀತಾ. ಹೌದೌದು. ಎಷ್ಟು ಇಷ್ಟ ಹತ್ರ ಸಾಕ, ಇನ್ನು ಹತ್ರ ಬೇಕು.
ಎತ್ರ ಹಗ್ಗ ಒಮ್ಮೆ ಮೇಲೆ ಇರ್ಲಿ, ಮೇಲೆ ಇರ್ಲಿ.
ನಿಂಗೆ ಒಂದಿನ ಮೇಲೆ. ಸರಿ, ಇಷ್ಟು ಬೇಡ, ಸ್ವಲ್ಪ ಕೆಳಗಿರು. ಸೇರಿದಂತ ಕಲಾಭಿಮಾನಿಗಳು ತುಂಬು ಹೃದಯದ ಚಪ್ಪಾಳೆ ಒಂದಿಗೆ ಪ್ರೋತ್ಸಾಹಿಸಬೇಕು. ಚಪ್ಪಾಳೆ. ಈಗ ನಮ್ಮ ಸಂತು ಹಗ್ಗದ ಮೇಲೆ ನಡೀತಾ, ಹಗ್ಗದ ಮೇಲೆ ನಡೀತಾ. ಕೋಲಿಟ್ಕೋ, ಕೋಲಿಟ್ಕೋ, ನಡಿ ಹಗ್ಗದ ಮೇಲೆ, ನಡಿ ಹಗ್ಗದ ಮೇಲೆ. ಒಳ್ಳೆಯದಾಗಿ ಯಪ್ಪ. ನಡಿ ಹಗ್ಗದ ಮೇಲೆ, ನಡಿ. ಐಲೆಲ್ಲ ಹಾಕಿ ಚಪ್ಪಾಳೆ. ಇದು ದಿವಸ ಇಲ್ಲಿ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಹಗ್ಗದ ಮೇಲೆ ನಡೀತಾ ಇದ್ದಾನೆ. ಚಪ್ಪಾಳೆ. ಕಾಣಿಕೆ ಹಾಕೋರು ಹಾಕ್ಬೋದು. ಇವ ತೆಗ್ದ್ರು ತೆಗ್ದ. ಕಾಣಿಕೆ ಹಾಕೋರು ಹಾಕ್ಬೋದು. ಚಪ್ಪಾಳೆ ಹಾಕಿ. ಇದೆಲ್ಲ ಬರೀ ಬೆಳೀತು ಬರ್ತೀನಿ.
ಇದೆಂತ ನಡ್ದದ್ದು?
ಹಗ್ಗದ ಮೇಲೆ.
ಹಗ್ಗದ ಮೇಲೆ ಅಂದ್ರೆ ಹೇಗೆ?
ಹಾಗೆ ನಡು.
ಮೇಲೆ ಕಟ್ಕೊಂಡಲ್ಲ, ಕೆಳಗೆ ಹಾಸ್ಕೊಂಡು ನಡೀತಾ ಇದ್ರಲ್ಲ.
ನಾವು ಹೇಳಿದ್ವ, ನಾ ಎಂತ ಹೇಳ್ದೆ, ಅವ ಹಗ್ಗದ ಮೇಲೆ ನಡೀತಂದ, ಹಗ್ಗದ ಮೇಲೆ ನಡ್ದಿದ್ದ ಅಷ್ಟೇ ಕತೆ.
ಹಗ್ಗವನ್ನು ಮೇಲ್ ಕಟ್ಕೊಂಡು ನಡೆಯುವುದಲ್ಲ.
ಹಗ್ಗದ ಮೇಲೆ ನಡೆಯುವುದು. ಹೌದೌದು.
ಅಡ್ಡಿಲ್ಲ, ಹಾಗಿದ್ರೆ ಅಡ್ಡಿಲ್ಲ.
ಈಗ ಮುಂದಿನ ಪ್ರದರ್ಶನ.
ಮುಂದಿನ ಪ್ರದರ್ಶನ.
ಇವ ಈಗ ಕತ್ತಿ ಬಾಯಲ್ಲಿ ನಡೀತ.
ಹೌದಾ?
ಬರೀ ಕಾಲಲ್ಲಿ ಎಲ್ಲರೂ ನಡೀತರು, ಕತ್ತಿ ಬಾಯಲ್ಲ ಇವ ನಡೀತ.
ದೇವ್ರೆ, ಇದು ನೋಡುವಂತದ್ದೇ.
ಕತ್ತಿ
ಇದಕ್ಕೆ ವಿಶೇಷ ಏನಾದ್ರು ಹಾಕಿದ್ದಾರೆ ಹೇಗೆ?
ಕತ್ತಿ ಬಾಯಲ್ಲೇ ನಡಿಬೇಕು. ಹ ಹ ಹ. ಬೇಗ ಕತ್ತಿ ಬಾಯಲ್ಲಿ ನಡಿ.
ಭಯಂಕರ.
ಕತ್ತಿ ಬಾಯಲ್ಲಿ ಈಗ ನಡಿ. ಚಪ್ಪಾಳೆ.
ಓಯ್, ಯಾರು ಮಂಗನ ಮಾಡೋದು?
ಯಾಕೆ?
ನೀವು ಹೇಳಿದ್ದೆ ಅಂತ ಕತ್ತಿ ಬಾಯಿ ಮೇಲೆ ಅವ್ನು ನಡೀತಾನೆ ಅಂತ.
ಹೌದೌದು,
ಇವನ್ ಬಾಯಲ್ಲಿ ಕತ್ತಿ ಉಂಟು ನಡೆದದ್ದು ಹೌದು.
ನಾ ಅದೇ ಹೇಳಿದ್ದು, ಕತ್ತಿ ಅವನ ಬಾಯಲ್ಲಿ, ಅವನು ನಡೀತ ಅಂತ ಹೇಳಿ.
ಬಾಯಲ್ಲಿ
ಹ್ಮ್.
ಹೌದೌದು.
ಇದು ಯಾರು ಹೇಳೋದಣ್ಣ? ಇದು ಯಾರು ಕೊಟ್ರಿ ತಗೊಳ್ಳಿ. ಹೋಯ್
ಹೊಸ ಕಂದಲ್ಲ.
ಆಯ್ತು, ಮುಗೀತು, ಈಗ ಮುಗೀತು. ಹೌದೌದು.
ಹೋಯ್, ಇದು ಯಾರು ಕೊಟ್ರಿ ತಗೊಳ್ಳಿ. ಹೋಯ್
ಇಲ್ಲ ಇಲ್ಲ, ನಂಗೆ ಕೊಟ್ಟದ್ದು. ಈಗ ಕೊನೆಯ ಪ್ರದರ್ಶನ, ಈಗ ನನ್ನ ಪ್ರದರ್ಶನ.
ಹೇಳಿ.
ನಾ ತೆಂಗಿನಕಾಯಿಯನ್ನು ಒಡೆಯದೆ ಇದರೊಳಗಿರುವ ನೀರು ಕುಡಿತೆ.
ಹೌದಾ?
ಹೌದೌದು, ಇದರೊಳಗಿರುವ ನೀರು ಕುಡಿತೆ.
ತೆಂಗಿನಕಾಯಿ ಹೊಡಿದೆ, ತೆಂಗಿನಕಾಯಿ ಒಡೆದೆ ಒಳಗಿನ ನೀರು ಕುಡಿತೆ.
ಹೌದೌದೌದು.
ಹೌದಾ?
ಹಾ, ಇಂದ್ರಜಾಲ ಮಹೇಂದ್ರ ಜಾಲ, ಇದುವೇ ಉಜಾಲ.
ನೋಡುವ.
ಹೊಡೀರಿ ಚಪ್ಪಾಳೆ. ತೆಂಗಿನಕಾಯಿ ಹೊಡಿತೆ, ನೀರು ಕುಡಿತೆ.
ಆಹಾ ಆಹಾ ಆಹಾ.
ಆ ಚಪ್ಪಾಳೆ,
ಇಲ್ಲುಂಟು ತೆಂಗಿನಕಾಯಿ, ಇಲ್ಲುಂಟು ನೀರು, ಕುಡಿತೆ ಕಾಣಿ.
ಚಪ್ಪಾಳೆ.
ಅಣ್ಣ, ಓ ಅಣ್ಣ, ಇದು ಯಾರು ಮಂಗನ ಮಾಡೋದು?
ಆಯ್ತಾ? ಹಾ? ಯಾಕೆ
ನೀ ಹೇಳಿದ್ದೇನು? ತೆಂಗಿನಕಾಯಿ ಒಡಿದೆ.
ಒಳಗೆ ನೀರು ಕುಡಿತೆ?
ಹಾ, ತೆಂಗಿನಕಾಯಿ ಒಡಿಲಿಲ್ಲ ಹೌದು, ಆದ್ರೆ ಅಲ್ಲಿದ್ದ ನೀರು ಕುಡ್ದಲ್ಲ,
ಹೌದು, ಅದೇ ಒಳಗಿನ ತಗ ಬಂದದ್ದು ನಾನು. ಒಳಗೆ ನೀರು ಕುಡ್ದಾಯ್ತು,
ಕಾಯಿ ಒಳಗಿನ ನೀರಲ್ಲ.
ಒಳಗಿದ್ದ ನೀರು.
ಒಳ್ಳೆ ಆಟ ಅಣ್ಣ, ಅದೇ ಆಟದ್ದು.
ಯಾರಿವಳಾರಿವಳು?
ಯಾರಿವಳಾರಿವಳು ಚೆಲ್ವಿನ ಸಾರದ ಮುಖಿಯವಳು, ಚೆಲ್ವಿನ ಸಾರದ ಮುಖಿಯವಳು. ನಾರಿಯಲಿ ಪರಿತೋರುವ ಸಾಗರ ದಾರುಣಿ ಅನುಪಮ ಊರಲ್ಲಿರುವುದು.
ಆಗ್ಲಿ, ನಿಮ್ಮ ಆಟದ ಬಗ್ಗೆ ವಿಮರ್ಶೆ ಅಂತ ಹೇಳಿದ್ದಲ್ಲ, ನಿಜವಾಗ್ಲೂ ಸಂತೋಷ ಆಯ್ತು ನನಗೂ. ಏನೇ ಆಗ್ಲಿ, ಒಂದು ಹೊಟ್ಟೆ ಪಾಡಿಗಾಗಿ ನೀವು ಈ ರೀತಿ ಉದ್ಯೋಗವನ್ನು ಮಾಡ್ತಾ ಇದ್ದೀರಿ. ಅಷ್ಟೇ ಅಲ್ಲ, ನಾಲ್ಕು ಜನಕ್ಕೆ ರಂಜನೆ ಕೊಡ್ತಾ ಇದ್ದೀರಿ.
ಹೌದು.
ಬಹಳ ಸಂತೋಷ. ನಿಮ್ಮ ಜೀವವನ್ನು ಒತ್ತೆ ಇಟ್ಟು ನೀವು ಇಂಥ ಒಂದು ಡೊಂಬರಾಟ ಮಾಡ್ತಾ ಇದ್ದೀರಿ.
ಹೌದು ಸ್ವಾಮಿ.
ಆಟ ಮತ್ತೆ ಇತ್ತ ಡೊಂಬರಾಟ ಆಗ್ಲಿ.
ಇಲ್ಲ, ಇವತ್ತಿನ ಆಟ ಮುಗೀತು.
ಆದ್ರೆ ನನಗೆ ಡೊಂಬರಾಟ ವಿಶೇಷ ಅನ್ಸ್ಲಿಲ್ಲ.
ಮತ್ತೆ
ಓ, ಅಲ್ಲೊಬ್ಳು ಇದ್ದಾಳಲ್ಲ ಒಂದು ಹೆಣ್ಣು, ಅವಳು ಯಾರು ಅಂತ ಗೊತ್ತಾಗ್ಲಿಲ್ಲ.
ಅವಳು ಬೇರೆ ಯಾರು ಅಲ್ಲ, ನನ್ನ ಮೂರನೇ ಹೆಂಡತಿಯ ಆರನೇ ಗರ್ಭದಲ್ಲಿ ಹುಟ್ಟಿರುವವಳು ಪಂಚಮಿ ಎನ್ನುವುದಾಗಿ ಅವಳ ಹೆಸರು.
ಅವಳ ಹೆಸರು ಪಂಚಮಿ.
ಪಂಚಮಿ. ಹೌದು.
ನಿಮ್ಮ ಹೆಂಡತಿ ಮಗಳೇ?
ಮೂರನೇ ಹೆಂಡತಿಯ ಆರನೇ ಗರ್ಭದಲ್ಲಿ ಹುಟ್ಟಿರುವವಳು.
ಮೂರನೇ ಹೆಂಡತಿ ಆರನೇ ಮಗಳು ನಿಮ್ಮ ಮಗಳೇ?
ನನ್ನ ಮಗಳೇ.
ಮತ್ತೆಲ್ಲೋ ರಾಜಕುಮಾರಿ ಹಾಗೆ ಅಂತ ಅಲ್ಲ, ಮತ್ತೆ ಯಾವುದೋ ಮಹಾರಾಜನ ಹೆಂಡತಿ ಹಾಗೆ ಅಂತ ಅಲ್ಲ, ನಿಮ್ಮ ಮಗಳೇ.
ಎಂತದ್ದು ಅಲ್ಲ, ಎಂತದ್ದು ಅಲ್ಲ, ನನ್ನ ಮಗಳು.
ಸರಿ ಸರಿ ಸರಿ. ಅದೇ ಇದು ನೀವು ಎಷ್ಟು ದಿವಸ ಇಲ್ಲಿ ಡೊಂಬರಾಟ ಮಾಡ್ತಾ ಇರ್ತೀರಿ?
ನಮ್ಗೆ ಇಲ್ಲಿ ಹೇಗೆ ಸಂಪಾದನೆ ಆಗ್ತದೋ ಅಲ್ಲಿವರೆಗೆ ಇಲ್ಲೇ ಇರ್ತೇವೆ.
ಹೆದರಬೇಡಿ, ನೀವು ಒಂದು 2 ದಿನ ಇಲ್ಲೇ ಇರಿ, ಸಂಪಾದನೆಗೆ ನಾನಿದ್ದೆ.
ಆಯ್ತು ಆಯ್ತು ಆಯ್ತು.